ಹಲೋ, ನೋಡಿ, ನಾನಿವಾಗ ದೋಸೆ ಕಮ್ಮಿ ಇಡ್ಲಿ ಬ್ಯಾಟರ್ ಮಾಡ್ತೀನಲ್ಲ ಯಾವಾಗಲೂ, ಅದನ್ನು ಮಾಡೋಣ ಅಂತ ನೆನೆಸ್ತಾ ಇದ್ದೀನಿ. ಇದು ದೋಸೆ ಅಕ್ಕಿ ಅಥವಾ ಇಡ್ಲಿ ಅಕ್ಕಿ ಯಾವುದಾದ್ರೂ ತೊಗೋಬೋದು ನೀವು. ನಾನಿಲ್ಲಿ IR8 ಅಂತ ಒಂದು ಅಕ್ಕಿ ಬರುತ್ತೆ, ಅದನ್ನು ತೊಗೊಳ್ತಾ ಇದ್ದೀನಿ. ಈ ಲೋಟದಲ್ಲಿ 4 ಲೋಟ ಬರುತ್ತೆ, ಇಲ್ಲ 3.75 ಬರುತ್ತೆ 1 kg ಅಂದರೆ. ಹಾಗೆ ಉದ್ದಿನ ಕಾಳನ್ನ ತೊಗೋತಾ ಇದ್ದೀನಿ 1 ಲೋಟ. ಸೊ 3 ಲೋಟಕ್ಕೆ 1 ಲೋಟ ಉದ್ದಿನ ಕಾಳು ಅಥವಾ 4 ಲೋಟ ಅಕ್ಕಿಗೆ 1 ಲೋಟ ಉದ್ದಿನ ಕಾಳು ಸಾಕಾಗುತ್ತೆ. ಅಥವಾ ಉದ್ದಿನ ಬೇಳೆನ ಉಪಯೋಗಿಸ್ಬೋದು. ಸಾಬುದಾನ ತಗೊಳ್ತಾ ಇದ್ದೀನಿ, 1/4 ಲೋಟ ಸಾಬುದಾನ ಸಾಕಾಗುತ್ತೆ ನೋಡಿ, ಇಷ್ಟು ಸಾಕಾಗುತ್ತೆ. ಸೊ ಈ ಕಡೆ ಅವರೆಕಾಳನ್ನ ಬೇಯೋಕ್ಕೆ ಇಡ್ತಾ ಇದ್ದೀನಿ. ಅವರೆಕಾಳು ಮತ್ತು ಅಕ್ಕಿ, ಸೊ ಎರಡಕ್ಕೂ ಉಪ್ಪು ಹಾಕ್ಬಿಟ್ಟು ಬೇಯೋಕ್ಕೆ ಇಡ್ತೀನಿ. ಅದು ಬೇಯ್ಕೊಳ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಇಲ್ಲಿ ಅಕ್ಕಿ ಮತ್ತು ಉದ್ದಿನ ಬೇಳೆ ಸಾಬುದಾನನ ತೊಗೊಂಡಿದ್ದೀನಲ್ಲ, ಅದನ್ನು ಚೆನ್ನಾಗಿ ತೊಳ್ಕೊತೀನಿ. ತೊಳೆದು ಅದಕ್ಕೆ ನೀರು ಹಾಕಿಡ್ತಾ ಇದ್ದೀನಿ. ಮುಳುಗೋ ಅಷ್ಟು ನೀರು ಹಾಕಿದ್ರೆ ಸಾಕು, ಉದ್ದಿನ ಕಾಳು ಅರಳುತ್ತೆ. ಇದನ್ನು ಒಂದು 4 to 5 hours ನೆನೆಸಿದ್ರೆ ಸಾಕು. ಬೆಳಗ್ಗೆ ನೆನೆಸಿ ನೀವು ಸಂಜೆ ಗ್ರೈಂಡ್ ಮಾಡಿದ್ರೂ ಆಗುತ್ತೆ. ಆಮೇಲೆ ನಾನು ಒಂದು ಪಾತ್ರೆ ನೀರನ್ನ ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ, ಇದನ್ನು ರುಬ್ಬಕ್ಕೆ ಉಪಯೋಗಿಸ್ತೀನಿ. ಇಲ್ಲಿ ತಿಂಡಿಗೆ ನಾನು ರವೆ ಇಡ್ಲಿನ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ರವೆ ಇಡ್ಲಿ ಮಿಕ್ಸ್ನ ತೊಗೊಂಡಿದ್ದೀನಿ. 200 ಗ್ರಾಮ್ ರವೆ ಇಡ್ಲಿ ಮಿಕ್ಸ್ ಇದು A to Bದು. ಅದಕ್ಕೆ 200 ಗ್ರಾಮು ಮೊಸರು ಹಾಕ್ತಾಯಿದ್ದೀನಿ, ಅಥವಾ ಮೊಸರು ನೀವು ಜಾಸ್ತಿನೂ ಹಾಕೋಬಹುದು. ಸೊ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಅದು ಇಡ್ಲಿ ಹಿಟ್ಟಿನ ಅದಕ್ಕೆ ಆದರೆ ಸಾಕು. ರವೆ ಸ್ವಲ್ಪ ನೀರು ಹೀರ್ಕೊಳ್ಳೋದು ಜಾಸ್ತಿ, ಹಾಗಾಗಿ ನೀರು ಬೇಕಾಗತ್ತೆ. ಮೊಸರು ಹಾಕಿದ್ಮೇಲೆ ಒಂದು 5-10 ನಿಮಿಷ ಅದು ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ನೋಡಿ ನಾನಿಲ್ಲಿ ಆರ್ಡ್ರ್ ಮಾಡಿರೋಂಥ ಏನು ನೋಡೋಣ ಬನ್ನಿ, ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಎಲೆ ಥರ ಕಾಣ್ತಾ ಇದೆಯಲ್ಲ ನಿಮಗೆ, ನೋಡಿ ಯಾವ ಎಲೆ ಇದು ಗೊತ್ತಾಯ್ತಾ? ಈ ಒಂದೆಲೆಗೆ ಅಥವಾ brahmi ಅಂತಾರಲ್ಲ ಆ ಎಲೆ ಇದು. ಅದನ್ನು ಆರ್ಡ್ರ್ ಮಾಡಿದ್ದೆ. ಅದರ ಚಟ್ನಿ ಮಾಡೋಣ ಅಂತ ಸ್ವಲ್ಪ ಚಟ್ನಿಗೆ ಎತ್ತಿಟ್ಕೊಂಡು ಉಳಿದಿದ್ದನ್ನು ನಾನು ಡಬ್ಬದಲ್ಲಿ ಹಾಕಿಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ನೋಡಿ ಏನೋ ಆರ್ಡ್ರ್ ಮಾಡಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ ಏನು ಅಂತ. ನೋಡಿ ಬಾಳೆದಿಂಡು. ಸೊ ಇದು ಬಾಳೆದಿಂಡು ಸ್ವಲ್ಪ ಗಟ್ಟಿ ಇರುತ್ತೆ, ಕಟ್ ಮಾಡೋದು ಕಷ್ಟ. ಸಾಹಸ ಮಾಡ್ತಾ ಇದ್ದೀನಿ ನಾನಿಲ್ಲಿ ಕಟ್ ಮಾಡೋಕ್ಕೆ. ನೋಡಿ ಅಂತೂ ಇಂತೂ ಕಟ್ಟಾಯಿತು. ಈ ಬಾಳೆದಿಂಡಿನ ಸಿಪ್ಪೆ ಎಲ್ಲ ತೆಗೆದು ಹೀಗೆ ಉದ್ದುದ್ದಕ್ಕೆ ಕಟ್ ಮಾಡಿ ನೀರಲ್ಲಿ ಇಟ್ಕೋತಾ ಇದ್ದೀನಿ. ನನಗೆ ರವೆ ಇಡ್ಲಿ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ನಾನು ಒಬ್ಬಳಿಗೆ ಇಷ್ಟ, ಬೇರೆ ಯಾರಿಗೂ ಅಷ್ಟು ಇಷ್ಟ ಆಗಲ್ಲ. ಇನ್ನು ನಾನು ಇಷ್ಟಪಡ್ತೀನಲ್ಲ ಅಂತ ಅವರು ತಿಂತಾರೆ ಪಾಪ. ನಿಮಗೂ ರವೆ ಇಡ್ಲಿ ಇಷ್ಟ ಅಂದರೆ ಕಮೆಂಟ್ ಮಾಡಿ. ಅದು ಚೆನ್ನಾಗಿರುತ್ತಲ್ವ, ಅದರಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ, ಗೋಡಂಬಿ, ಒಗ್ಗರಣೆ ಹಾಕಿ ಮಾಡಿರೋದು ರವೆದು ಈ ಉಪ್ಪಿಟ್ಟು ಥರನೇ ಇರುತ್ತೆ.
ಉಪ್ಪಿಟ್ಟು ಇಷ್ಟ ಆಗದೆ ಇದ್ದವ್ರಿಗೆ ರವೆ ಇಡ್ಲಿನೂ ಇಷ್ಟ ಆಗಲ್ಲ ಅನಿಸುತ್ತೆ, ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯನ ತಿಳಿಸಿ ಹೇಗೆ ಅಂತ. ಈ ಹೋಟ್ಲಲ್ಲೆಲ್ಲ ರವೆ ಇಡ್ಲಿ ನೋಡಿ ಎಷ್ಟು ದಪ್ಪ ಮಾಡಿರ್ತಾರೆ, ನಾವು ಮನೇಲಿ ಅಷ್ಟು ದಪ್ಪ ಏನು ಮಾಡಲ್ಲ, ಆದರೂ ಓಕೆ. ಎನಿವೇಸ್ ಅದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಚಟ್ನಿ ಮಾಡೋದಕ್ಕೋಸ್ಕರ ಮೆಣಸಿನ್ಕಾಯಿನ ಸ್ವಲ್ಪ ಬಾಡಿಸ್ಕೊತೀನಿ. ಸೊ ನಾನು ಯಾವಾಗಲೂ ಅಷ್ಟೇ ಚಟ್ನಿ ಮಾಡಬೇಕಾದ್ರೆ ಹಸಿಮೆಣ್ಸಿನ್ಕಾಯಿನ ಬಾಡಿಸ್ಕೊಂಡೇ ಮಾಡೋದು, ಹಸಿ ಹಸಿದನ್ನ ಹಾಗೆ ಹಾಕಲ್ಲ, ಅಸಿಡಿಟಿ ಆಗುತ್ತೆ ಅಂತಾರೆ ಹಾಗಾಗಿ. ಸೊ ನಾನು ಒಗ್ಗರಣೆ ಪಾತ್ರೆಗೆ ಮೊದಲೇ ಈ ಸಾಸಿವೆ ಮತ್ತು ಇಂಗು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಬಾಡಿಸ್ಕೊತೀನಿ. ರುಬ್ಬಬೇಕಾದ್ರೆ ಬರೀ ಹಸಿಮೆಣಸಿನ್ಕಾಯಿನ ಮಾತ್ರ ತೊಗೊಂಡು ರುಬ್ಕೊಳ್ತೀನಿ. ನೀವು ಅದೇ ಥರ ಮಾಡ್ತೀರಾ ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮಿಕ್ಸಿ ನಾನು ಏನೇನು ಹಾಕಿದ್ದೀನಿ ಅಂದರೆ ಕಾಯಿ, brahmi ಎಲೆ, ಶುಂಠಿನ ಹಾಕಿದ್ದೀನಿ. ಹಾಗೆ ಇಲ್ಲಿ ಹುರಿದಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಿಮಗೆ ಹುಣಸೆಹಣ್ಣು ಬೇಕಿದ್ರೆ ಹಾಕ್ಬೋದು. brahmi ಎಲೆ ಸ್ವಲ್ಪ ಹುಳಿ ಬರುತ್ತೆ, ಹಾಗಾಗಿ ಸೊ ಬೆಲ್ಲ ಬೇಕಿದ್ರೆ ಹಾಕ್ಬೋದು. ಚಟ್ನಿ ನೋಡಿ ತಯಾರಾಗಿದೆ. ಈಗ ಒಗ್ಗರಣೆ ಮಾಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. brahmi chutney ತುಂಬ ಚೆನ್ನಾಗಿರುತ್ತೆ, ನನಗೂ ಅದು ಇಷ್ಟ ಆಯಿತು ಇತ್ತೀಚೆಗೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ಮಾಡಿ. ಇಲ್ಲಿ ನೋಡಿ ನನ್ನ ಇಳ್ಗೆ ಮಣೆ ಹೇಗಿದೆ ಅಂತ ಕಾಯಿ ತುರಿಯೋಕ್ಕೆ. ಈ ಟೇಬಲ್ ಟಾಪ್ ಇಳ್ಗೆ ಮಣೆ ಅಂತಾರೆ, ಇದು ಮಾಡ್ರನ್ ಇಳ್ಗೆ ಮಣೆ. ಮುಂಚೆ ಎಲ್ಲ ನೆಲದ ಮೇಲೆ ಕೂತ್ಕೊಂಡು ಆ ಇಳ್ಗೆ ಮಣೆಯಲ್ಲಿ ತುರಿಯೋದು ನಮ್ಗೆ ಅಭ್ಯಾಸ ಆಗಿತ್ತು. ಈಗ ಯಾರೀ ನೆಲದ ಮೇಲೆ ಕೂತ್ಕೊಂಡು ತುರಿತಾರೆ ಎಲ್ಲ, ಇವಾಗ ಈ ಥರ ಈಸಿ ಮೆಥಡ್ ಬಂದಿದೆ. ಕಾಯಿ ತುರಿಯೋರೇ ಕಮ್ಮಿ, ಕಾಯಿ ತುರಿಯೋಕ್ಕೂ ಅದು ಮೆಷಿನ್ ಬಂದಿದೆಯಲ್ಲ. ಬಟ್ ನನಗೆ ಈ ಹಳೇ ರೀತಿ ಕಾಯಿ ತುರಿಯೋದು ಅಂದರೆ ತುಂಬ ಇಷ್ಟ. ಈ ಥರ ನಾನು ಇಳ್ಗೆ ಮಣೆನ ಹುಡುಕ್ತಾ ಇದ್ದೆ, ನನಗೆ ಮಂಗಳೂರು ಸ್ಟೋರಲ್ಲಿ ಸಿಕ್ತು. ನನಗಂತೂ ತುಂಬ ಖುಷಿಯಾಯಿತು. ಯೋಚನೆ ಮಾಡಿಲ್ಲ, ತೊಗೊಂಡು ಬಂದ್ಬಿಟ್ಟೆ. ನೋಡಿ ಎಷ್ಟು ಸುಲಭ ಇದು ತುರಿಯೋಕ್ಕೆ. ಈ ಥರ ಕಟ್ಟೆ ಮೇಲೆ ಇಟ್ಕೊಳ್ಳೋದು, ಕಾಲು ಸಪೋರ್ಟ್ ಕೊಟ್ಬಿಟ್ಟು ಕಾಯಿನ ತುರ್ಕೊಳ್ಳೋದು. ಸೊ ಈ ಕಾಯಿ ತುರಿದಾಗ ನಮಗೆ ಬಿಳಿ ತುರಿ ಮತ್ತು ತುರಿತಾ ತುರಿತಾ ಕೆಳಗೆ ಸ್ವಲ್ಪ ಕರಟದ ಹತ್ರ ಈ ಥರ ಬಣ್ಣದ್ದು ತುರಿ ಬರುತ್ತಲ್ಲ, ಸೊ ಈ ಬಿಳಿ ತುರಿನ ನಾವು ಚಿತ್ರಾನ್ನ ಅಥವಾ ಬೇರೆ ಅಡುಗೆಗೆ ಏನಕ್ಕೆ ಹಾಕ್ತೀವಿ ಅದನ್ನ ಉಪಯೋಗಿಸ್ಕೋಬೋದು. ಈ ಕೆಳಗಡೆ ತುರಿನ ನಾವು ಚಟ್ನಿಗೆ ಹಾಕೋಬೋದು, ಬಣ್ಣ ಏನಷ್ಟು ವ್ಯತ್ಯಾಸ ಆಗಲ್ಲ. ನೀವು ಹೀಗೆ ಮಾಡ್ತೀರಾ ಅಂದರೆ ತಿಳಿಸಿ. ಈಗ ನೋಡಿ ನಮ್ಮ ಇಡ್ಲಿ ಬೆಂದಿದೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನಾನು ಬಾಳೆ ದಿಂಡಿನ ಹೆಚ್ಚಿಟ್ಕೊಂಡಿದ್ನಲ್ಲ ನೀರಲ್ಲಿ ಹಾಕಿ, ಅದನ್ನು ನಾನು ಸಣ್ಣ ಸಣ್ಣ ಹೋಳು ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲೂ ಸ್ವಲ್ಪ ನಾರು ಬರುತ್ತೆ ನೋಡಿ, ಆಲ್ರೆಡಿ ನಾನು ತೆಗ್ದಿದ್ದೀನಿ ನಾರು, ಆದರೂ ಹೆಚ್ಚಬೇಕಾದ್ರೆ ಸ್ವಲ್ಪ ಬರುತ್ತೆ, ನೋಡ್ಕೊಳ್ಳಿ, ಅದನ್ನು ತೆಕ್ಕೊಳ್ಳಿ. ಇಲ್ಲಿ ನನ್ನ ಮಗ ಬಂದು ನೋಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾಳೆ ಅಮ್ಮ ಅಂತ.
ಸೊ ಈ ಥರ ಮಾಡಿಕೊಂಡು ನಾನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ, ಜ್ಯೂಸರ್ ಬರುತ್ತಲ್ಲ ಜಾರ್, ಅದಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ಹಾಕ್ಕೊಂಡು ನೀವು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಅದನ್ನು ಶೋಧಿಸ್ಕೋಬೇಕಾಗುತ್ತೆ. ಸ್ವಲ್ಪ ದಪ್ಪಕ್ಕೆ ಬಂದಿರುತ್ತದು. ಒಂದು ಸತಿ ನೀವು ಶೋಧಿಸ್ಕೊಂಡು ಆಮೇಲೆ ಪಲ್ಪ್ ಇನ್ನೊಂದು ಸ್ವಲ್ಪ ಹಾಗೆ ಇದ್ದರೆ ಅದಕ್ಕೆ ಇನ್ನೊಂಚೂರು ನೀರು ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೋಬಹುದು. ಮಾಡಿಕೊಂಡು ಆಮೇಲೆ ಇದಕ್ಕೆ ನಿಂಬೆ ರಸನ ಹಾಕಿ, ಬೇಕಿದ್ರೆ ಒಂದು ಚಿಟಿಕೆ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಬಾಳೆ ದಿಂಡಿನ ಜ್ಯೂಸ್ ರೆಡಿಯಾಗಿರುತ್ತೆ. ಇದು ಸ್ವಲ್ಪ ಬ್ಲ್ಯಾಂಡಾಗಿರುತ್ತೆ ಟೇಸ್ಟು, ಅಂತ ಸ್ವೀಟೇನಿರಲ್ಲ. ಇದಕ್ಕೆ ಸಕ್ಕರೆ ಅವಶ್ಯಕತೆ ಬೇಡ. ನಾನಂತೂ ಹಾಗಾಗಿ ಕುಡಿತೀನಿ. ಇದನ್ನು ಅಷ್ಟೇ, ನಾನು ಒಬ್ಬಳೇ ಮಾಡ್ಕೊಂಡು ಕುಡಿಬೇಕು, ಇನ್ಯಾರೂ ಕುಡಿಯಲ್ಲ ಇದನ್ನು. ಇದನ್ನ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಒಳ್ಳೆಯದು ಅಂದ್ಬಿಟ್ಟು ನಾನು ಈ ಇಡ್ಲಿ ತಿನ್ನೋಕ್ಕಿಂತ ಮುಂಚೆ ಇದನ್ನು ಫಸ್ಟ್ ನಾನು ಮಾಡಿಕೊಂಡು ಕುಡಿತಾ ಇದ್ದೀನಿ. ನೀವು ಬಾಳೆ ದಿಂಡಿನ ಜ್ಯೂಸನ್ನ ಮಾಡಿಕೊಂಡು ಕುಡಿತೀರಾ ಏನು ಹೇಗೆ ಅನ್ನೋದನ್ನು ತಿಳಿಸಿ. ಈಗ ಜ್ಯೂಸ್ ಕುಡಿಯುವಂಥ ಟೈಮ್, ಕುಡಿತಾ ಇದ್ದೀನಿ. ನಾವಂತೂ ತುಂಬ ಇಷ್ಟ, ತುಂಬ ಚೆನ್ನಾಗಿದೆ ಇದು. ನೋಡಿ, ನಾವು ಇದನ್ನು ಬೇಲ್ದ ಹಣ್ಣು ಅಂತೀವಿ, ನಿಮ್ಮ ಕಡೆ ಏನಂತೀರಾ ಅಂತ ತಿಳಿಸಿ. ನಾನು ಇದನ್ನು ಒಡೆದು ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಗೆ ತಿರುಳನ್ನು ತೆಕ್ಕೊಂಡು ಅದಕ್ಕೆ ಬೆಲ್ಲ ಹಾಕ್ಬೋದು. ಅದೆಲ್ಲ ಬೆಲ್ಲ ಕರಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಬೇಲ್ದ ಹಣ್ಣಿನ ತಿರುಳು ಮತ್ತು ಬೆಲ್ಲನ ಮತ್ತು ನೀವು ಏಲಕ್ಕಿ ಪುಡಿ ಬೇಕಿದ್ರೆ ಹಾಕ್ಕೋಬಹುದು. ಅದು ತುಂಬಾ ಚೆನ್ನಾಗಿರುತ್ತೆ ಇದು. ಅದನ್ನು ಮಾಡಿಕೊಂಡು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಫುಲ್ ನೈಸಾಗಿ ನೋಡಿ ಈ ಥರ ಆಗಿರುತ್ತೆ, ಬೆಲ್ಲನೂ ಎಲ್ಲ ಕರಗಿರುತ್ತೆ. ಇದನ್ನು ಈ ಬೇಲ್ದ ಹಣ್ಣು ನಾನು ಒಡೆದಿದ್ದೀನಲ್ಲ, ಇದರೊಳಗೆ ಹಾಕಿಟ್ರೆ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಗಾರ್ನಿಷಿಂಗ್ ಚೆನ್ನಾಗಿರುತ್ತೆ. ಮತ್ತು ಈ ಬೇಲ್ದ ಹಣ್ಣಿನ ಪಾನಕ ಮಾಡ್ತಾರೆ, ಅಥವಾ ಹೀಗೆ ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು ತಿಂತಾರೆ. ಇಲ್ಲ ಕೆಲವರು ಅದಕ್ಕೆ ಮೆಣಸಿನ್ಕಾಯಿ, ಉಪ್ಪು, ಹುಳಿ ಅಲ್ವಾ ಇದು, ಆ ಥರನೂ ತಿಂತಾರೆ. ನಾವು ಅದಕ್ಕೆ ಬೆಲ್ಲ ಹಾಕ್ತೀವಿ. ನೋಡಿ, ಮಿಕ್ಸಿ ಜಾರಲ್ಲಿ ಉಳಿದಿರುತ್ತಲ್ಲ ಪಲ್ಪ್ ಸ್ವಲ್ಪ, ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸತಿ ಗ್ರೈಂಡ್ ಮಾಡ್ಕೋಬೋದು. ಮಾಡಿಕೊಂಡು ಶೋಧಿಸ್ಕೊಂಡು ಕುಡಿದ್ರೆ ಬೇಲ್ದ ಹಣ್ಣಿನ ಜ್ಯೂಸು ರೆಡಿಯಾಗಿರುತ್ತೆ. ಇದು ಸ್ವಲ್ಪ ಸ್ವೀಟ್ ಕಮ್ಮಿ ಇರುತ್ತೆ, ಬೆಲ್ಲ ಬೇಕಿದ್ರೆ ಹಾಕೋಬೋದು ಸ್ವೀಟ್ ಇಷ್ಟಪಡೋರು, ಇಲ್ಲಾಂದರೆ ಹಾಗೇನೂ ಕುಡಿದ್ರೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರವೆ ಇಡ್ಲಿ ರೆಡಿಯಾಗಿದೆ. Rava idli with brahmi chutney combination ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಫಿಲ್ಟರ್ ಕಾಫಿ. ಸೊ ನನ್ನ ಬೆಳಗಿನ ಬ್ರೇಕ್ಫಾಸ್ಟ್. ತಿಂಡಿ ಕತೆ ಏನೋ ಮುಗೀತು ಕಣ್ರಿ. ಈಗ ಊಟದ ಚಿಂತೆ. ಸೊ ನಾನಿಲ್ಲಿ ಅವರೆಕಾಳು ಮತ್ತು ಅನ್ನನ ಅದೆರಡು ಮಾಡಿ ಇಟ್ಕೊಂಡಿದ್ದೀನಲ್ಲ ಇಲ್ಲಿ ಬೇಯಿಸಿ. ಈಗ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಅವರೆಕಾಳು ಚಿತ್ರಾನ್ನ ಮಾಡೋಣ ಅಂತ. ಯೂಶ್ವಲಿ ನಾವು ಚಿತ್ರಾನ್ನ ಹೇಗೆ ಮಾಡ್ತೀವಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲ ಒಗ್ಗರಣೆ ಮಾಡಿ ಕೊನೆಯಲ್ಲಿ ನಿಂಬೆ ರಸ ಹಾಕಿ ಅನ್ನ ಹಾಕಿ ಕಲಿಸ್ತೀವಲ್ಲ, ಸೊ ಅದೇ ಥರನೇ ಮಾಡೋಣ ಅಂತ ನಾನಿಲ್ಲಿ ಒಗ್ಗರಣೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೊನೆಯಲ್ಲಿ ಕಾಯಿ ತುರಿ ಹಾಕೋಣ ಅಂತ ಕಾಯಿನೂ ನಾನು ತುರಿದಿಟ್ಕೊಂಡಿದ್ದೀನಿ. ಈ ಅವರೆಕಾಳು ಚಿತ್ರಾನ್ನ ತುಂಬಾ ಚೆನ್ನಾಗಿತ್ತು. ಹೀಗೆ ಸಂಜೆ ಆದಾಗ ನಾನು ಬ್ಲಿಂಕಿಟಲ್ಲಿ ಸಾಮಾನು ತರಿಸ್ಬೇಕಿತ್ತು ಅಂತ ಆರ್ಡ್ರ್ ಮಾಡ್ತಾ ಇರ್ಬೇಕಾದ್ರೆ ಹೀಗೆ ನನಗೆ ಈ Indoor plant ಕಾಣಿಸ್ತು. ಇದು ವೈಟ್ ಲಿಲ್ಲಿ ಅಂತೆ. ನಾನು ಫಸ್ಟ್ ಟೈಮ್ ಕೇಳಿದ ಹೆಸರು. ಸೊ ನೋಡೋಣ ಅಂತ ಹೇಳಿ ಆರ್ಡ್ರ್ ಮಾಡಿದೆ. ಅದನ್ನು ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ. ಇದು ಸೆಲ್ಫ್ ವಾಟರಿಂಗ್ ಪ್ಲ್ಯಾಂಟ್ ಅಂತಾರೆ. ಅಂದರೆ ನೀವು ಒಂದು ಸ್ವಲ್ಪ ನೀರು ಹಾಕಿಟ್ರೆ ಅದು ಎಕ್ಸ್ಟ್ರಾ ನೀರೇನಿದೆ ಅದನ್ನು ಸ್ಟೋರ್ ಮಾಡ್ಕೊಂಡಿರುತ್ತೆ ಕೆಳಗೆ. ಹಾಗೆ ದಿನಕ್ಕೆ 1 ಅವರ್ ಇದನ್ನು ಬಿಸಿಲಲ್ಲಿ ಇಡಬೇಕಂತೆ. ಇದು ಬಿಳಿ ಲಿಲ್ಲಿ ಬಿಡುತ್ತೆ ಅಂತ ಹೇಳ್ತಾರೆ. ನೋಡಬೇಕಿದು ಗಿಡ ಸ್ವಲ್ಪ ದೊಡ್ಡದಾದ್ಮೇಲೆ ಹೂ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನನಗೂ ತುಂಬ ಕ್ಯೂರಿಯಾಸಿಟಿ ಇದೆ. ನಾನು ಫಸ್ಟ್ ಟೈಮ್ ಈ ಥರ ಇಂಡೋರ್ ಪ್ಲ್ಯಾಂಟ್ಸ್ನ ತಗೊಳ್ತಾ ಇರೋದು. ಅದಾದಮೇಲೆ ಇಲ್ಲಿ ನಾನು ಬೆಳಗ್ಗೆ ನೆನೆಸಿಟ್ಟಿದ್ನಲ್ಲ ಅಕ್ಕಿ, ಉದ್ದಿನಬೇಳೆ ಹಾಗೂ ಸಾಬುದಾನನ, ಸೊ ಅದನ್ನು ನಾನಿಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಎಕ್ಸ್ಟ್ರಾ ನೀರೇನಿದೆ ಅದನ್ನೆಲ್ಲ ಚೆಲ್ಲಿಟ್ಕೊಂಡು ಈಗ ನಾನು ಇದನ್ನು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಗ್ರೈಂಡ್ರಿಗೆ ಫಸ್ಟು ನೀರು ಹಾಕ್ತಾಯಿದ್ದೀನಿ. ಈ ನೀರನ್ನು ನಾನು ಬೆಳಗ್ಗೆ ಈ ಅಕ್ಕಿ ಉದ್ದಿನಬೇಳೆ ನೆನೆಸಿದಾಗ ಒಂದು ಪಾತ್ರೆ ನೀರನ್ನ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಆ ನೀರನ್ನ ಬಳಸ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ನಾರ್ಮಲ್ ವಾಟರ್ ಹಾಕಿದ್ರೆ ಏನಾಗುತ್ತೆ, ಹಿಟ್ಟು ಸ್ವಲ್ಪ ಬಿಸಿ ಬಿಸಿ ಆದಾಗ ಆಗುತ್ತೆ. ಹಾಗಾಗಿ ಈ ಥರ ಕೋಲ್ಡ್ ವಾಟರ್ ಹಾಕಿದ್ರೆ ಸರಿ ಹೋಗುತ್ತೆ, ರುಬ್ತಾ ರುಬ್ತಾ ಏನಾಗಲ್ಲ. ಈ ಥರ ನಾನು ರುಬ್ಕೊಳ್ತಾ ಇದ್ದೀನಿ. ಈ ಗ್ರೈಂಡ್ರಲ್ಲಿ ಮಾಡಬೇಕಾದ್ರೆ ಒಂದು ಪ್ರಾಬ್ಲಮ್ ರೀ, ಸೈಡಲ್ಲೆಲ್ಲ ಅಂಟ್ಕೊಂಡ್ಬಿಡುತ್ತಲ್ಲ ಈ ಡ್ರಮ್ಗೆ, ಅದನ್ನು ಸ್ವಲ್ಪ ಈ ಥರ ನೋಡ್ತಾ ಇರಬೇಕು. ಅಲ್ಲಲ್ಲೇ ಉಳಿದ್ಬಿಡುತ್ತೆ ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ, ಅದು ರುಬ್ಬಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ಅವಾಗವಾಗ ನೋಡ್ಕೊಳ್ತಾ ಇರಬೇಕಾಗುತ್ತೆ. ಯೂಶ್ವಲಿ ನಾನು ಮಿಕ್ಸಿಲೇ ಮಾಡ್ತೀನಿ, ಆದರೆ ಈ ಸತಿ ಗ್ರೈಂಡ್ರಲ್ಲಿ ಮಾಡ್ತಾಯಿದ್ದೀನಿ. ಒಂದು ಸತಿ ಟೈಮ್ ಸಿಕ್ಕಾಗ ಗ್ರೈಂಡ್ರಲ್ಲಿ ಮಾಡ್ಕೊತೀನಿ. ಮಿಕ್ಸಿಲಿ ಮಾಡಿದ್ರು ಚೆನ್ನಾಗೇ ಬರುತ್ತೆ, ಹಾಗೇನಿಲ್ಲ. ನಾನು ಸಾಬುದಾನನು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ. ಆಮೇಲೆ ನಾನು ಇಲ್ಲಿ ಮಂಡಕ್ಕಿನ ತೊಗೊಂಡಿದ್ದೀನಿ. ಸೊ ಈ ಹಿಟ್ಟು ನೋಡಿ ಈ ಹದಕ್ಕೆ ಬರಬೇಕು, ಸ್ವಲ್ಪ ದಪ್ಪ ಈ ಥರ ಬರುತ್ತೆ. ಆಮೇಲೆ ಅದನ್ನು ಚೆನ್ನಾಗಿ ಒಂದ್ಸತಿ ಕೈಯಲ್ಲೇ ಮಿಕ್ಸ್ ಮಾಡ್ಬೋದು, ಇಲ್ಲ ಸೌಟಲ್ಲಿ ಮಿಕ್ಸ್ ಮಾಡಿ ನೀವು ಮುಚ್ಚಿಟ್ರೆ 8 ಅವರ್ಸ್ ಅಥವಾ ಓವರ್ ನೈಟ್ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಈ ಹಿಟ್ಟು ಹೇಗೆ ಬಂದಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಇದೇ ರೀತಿಯ ಇನ್ನೊಂದು ವ್ಲಾಗ್ನೊಂದಿಗೆ ನಾನು ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. Until then, see you, take care, stay safe, have a good day, bye.